Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಬಂದು ನಾನು ಒಂದು ಪ್ಲ್ಯಾನಲ್ಲಿದ್ದೀನಿ. ಯಾವ ಪ್ಲ್ಯಾನು ಅಂತಂದರೆ ಸೊಂಡಿಗೆ ಮಾಡುವಂಥ ಪ್ಲ್ಯಾನಲ್ಲಿದ್ದೀನಿ. ಸೊಂಡಿಗೆ ಮಾಡಬೇಕು ಅಂತೇಳಿ ನಿಮ್ಗೆ ಗೊತ್ತಲ್ವಾ? ಸೊಂಡಿಗೆ ಹಾಕೋದು ಅಂತ ಹೇಳಿದರೆ ಸೊಂಡಿಗೆ ಹಾಕ್ತಾರೆ ನೋಡಿ, ಮನೆ ಮುಂದೆ ಚಾಪೆ ಹಾಕ್ಬಿಟ್ಟು ಅದ್ರ ಮೇಲೆ ಸೀರೆ ಹಾಕ್ಬಿಟ್ಟು ಈ ಗಂಜಿ ಥರ ಮಾಡಿ ಅದಕ್ಕೆ ಅವರು ಸೊಂಡಿಗೆ ಅಂತೇಳಿ ಒಂದೊಂದೇ ಸ್ಪೂನಲ್ಲಿ ಹಾಕ್ಕೊಂಡು ಹೋಗ್ತಾರಲ್ವ, ಅದನ್ನು ಈ ಒಂದು ಬೇಸಿಗೆ ಟೈಮಲ್ಲೇ ಮಾಡೋ ಅಂಥದ್ದು. ಇನ್ನೇನು ಸಮ್ಮರ್ ಹತ್ರ ಬಂತಲ್ವಾ, ಶಿವರಾತ್ರಿ ಬಂದು ಶಿವ ಶಿವ ಅಂತ ಹೋಗ್ಬಿಡುತ್ತೆ ಚಳಿ. ಅವಾಗ ನಾವು ಶಿವರಾತ್ರಿ ಕಳೆದ ನೆಕ್ಸ್ಟ್ ಡೇನೇ ಸ್ಟಾರ್ಟ್ ಆಗಿರುತ್ತೆ ಅಂತ ಹೇಳಿರೋದು ಕೇಳಿದ್ದೀನಿ. ಅಂದರೆ ಈ ಸಮ್ಮರ್ ಸ್ಟಾರ್ಟ್ ಆಗಿರುತ್ತೆ, ಇವಾಗ ಸ್ಟಾರ್ಟ್ ಆಗುತ್ತೆ. ಈ ಬೇಸಿಗೆಯಲ್ಲಿ, ಈ ಧಗೆಯಲ್ಲಿ, ಸೆಕೆಯಲ್ಲೇ ಈ ಒಂದು ಸೊಂಡಿಗೆನ ಮಾಡಲಿಕ್ಕೆ ಚಾನ್ಸ್ ಜಾಸ್ತಿ ಇರುತ್ತೆ. ಯಾಕಂದರೆ ಚೆನ್ನಾಗಿ ಒಣಗ್ತವೆ. ಇಲ್ಲಾಂದರೆ ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಈ ಸೊಂಡಿಗೆ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತಂದರೆ ಅದು ತುಂಬಾ ಹಾಳಾಗ್ಬಿಡೋ ಚಾನ್ಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಸಖತ್ತಾಗಿರೋ ಬಿಸಿಲು ಬೇಕು, ಚೆನ್ನಾಗಿ ಒಣಗಬೇಕು, ಆವಾಗಲೇ ಅದು ಸೊಂಡಿಗೆ ನೀಟಾಗೋದಿಲ್ಲ. ಅಂದರೆ ಬಿಸಿಲು ಇಲ್ಲದೆ ಮಳೆ ಬರೋ ಥರ ಇತ್ತು ಅಥವಾ ಚಳಿ ಇತ್ತು, ಬಿಸಿಲೇ ಇಲ್ಲ ಅಂದರೆ ಅವು ಚೆನ್ನಾಗೇ ಏನಂದರೆ ಇದಾಗೋದಿಲ್ಲ, ಏನು ಒಣಗೋದಿಲ್ಲ ಸೊಂಡಿಗೆಗಳು. ಹಂಗಾದರೆ ವೇಸ್ಟ್ ಆಗಿಬಿಡ್ತವೆ ಅಂತೇಳಿ ಆ ಟೈಮಲ್ಲಿ ಯಾರೂ ಹಳ್ಳಿ ಕಡೆ ಯಾರೂ ಆ ಟೈಮಲ್ಲಿ ಸೊಂಡಿಗೆ ಹಾಕೋದಿಲ್ಲ. ಈ ಒಂದು ಬೇಸಿಗೆ ಟೈಮಲ್ಲಿ ಯುಗಾದಿ ಹಬ್ಬದ ಆಜು ಬಾಜಲ್ಲೇ ಹಾಕೋಂಥದ್ದು. ಯುಗಾದಿ ಹಬ್ಬ ಆದಮೇಲೂ ಕೂಡ ಕೆಲವರು ಮಾಡ್ತಾರೆ. ನಮ್ಮೂರ ಕಡೆ ಯುಗಾದಿಗೆ ಸ್ವಲ್ಪ ಮಾಡ್ಕೊಂಡು ಯುಗಾದಿ ಹಬ್ಬ ಆದ್ಮೇಲೂ ಕೂಡ ವರ್ಷ ಪೂರ್ತಿ ತಿನ್ನುವಷ್ಟು ಮಾಡ್ತಾರೆ. ಯುಗಾದಿ ಹಬ್ಬ ಯುಗಾದಿ ಯುಗಾದಿ ಹಬ್ಬಕ್ಕೆ ಸ್ವಲ್ಪ ಮಾಡಿಟ್ಕೊಂಡು ಹಬ್ಬನ ಮುಗಿಸಿದ ನಂತರ ನೆಕ್ಸ್ಟು ಏನಂತಂದರೆ ನೆಕ್ಸ್ಟು ಯುಗಾದಿ ಹಬ್ಬ ಆದಮೇಲೆ ಮಾಡೋಂಥದ್ದು ವರ್ಷ ಪೂರ್ತಿ ಅವರ ರಿಲೇಷನ್, ಅವ್ರ ಮನೆ ಮಕ್ಕಳು, ಹೆಣ್ಮಕ್ಳಿಗೆ ಕಳ್ಸೋಂಥದ್ದು, ಈ ಥರದ್ದೆಲ್ಲ ನಡೀತಾ ಇರುತ್ತೆ ಫ್ರೆಂಡ್ಸ್. ಹಂಗಾಗಿ ನಾನು ಕೂಡ ವರ್ಷ ವರ್ಷ ಹಾಕ್ತಾಯಿದ್ದೆ. ಈಗ ಒಂದು ಫೋರ್ ಇಯರ್ಸಿಂದ ನಾನು ಹಾಕಿಲ್ಲ ಅಷ್ಟೇ ಸೊಂಡಿಗೆ. ಈ ಅದಕ್ಕೂ ಬ್ಯಾಕ್ ನಾನು ಹಳ್ಳಿ ಮನೇಲಿ ಇದ್ದಾಗ ಮನೆ ಮುಂದೆನೇ ಹಾಕ್ತಾ ಇದ್ದೆ. ಇವಾಗ ನಾನು ನಮ್ಮ ಕೂಕು ಇಷ್ಟಪಡ್ತಾಳೆ ಆ ಥರ ಸೊಂಡಿಗೆ ಎಲ್ಲನ, ಸೊಂಡಿಗೆ ಮಾಡ್ತಾ ಇದ್ದೀನಿ. ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್, ಯಾವ ಥರ ನಾನು ಸೊಂಡಿಗೆ ಮಾಡಿದೆ, ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದು, ನನಗೆ ಬಂದಿರೋ ರೀತಿಯಲ್ಲಿ ನಾನು ಮಾಡ್ತಾ ಇರೋಂಥದ್ದು. ಬನ್ನಿ, ಯಾವ ರೀತಿ ಸೊಂಡಿಗೆ ಮಾಡ್ತಾ ಇದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ನೋಡುವ ಯಾವ ಥರ ನಾನು ಸೊಂಡಿಗೆ ಮಾಡ್ತೀನಿ, ಏನೆಲ್ಲ ಜೋಡಿಸ್ಕೊಂಡು ಸೊಂಡಿಗೆಗೆ ಏನೆಲ್ಲ ಹಾಕ್ತೀನಿ. ನಾನು ಹೇಳಿದ್ದಲ್ವ, ಸೊಂಡಿಗೆಗೆ ಒಂದು ಸೋಡಾ ಪುಡಿ ತೊಗೊಂಬಂದಿದ್ದೆ. ಅದು ಏನಕ್ಕೆ ಸೋಡಾ ಪುಡಿ ನಾನು ಯೂಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಲ್ವ, ಇದೇ ಒಂದು ಸೋಡಾ ಪುಡಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಓಕೆನಾ? ಇವಾಗ ಬನ್ನಿ, ಈ ಒಂದು ಡ್ರೆಸ್ಸಲ್ಲಿ ನಾನು ಸೊಂಡಿಗೆ ಮಾಡೋದಕ್ಕೆ ಆಗೋದಿಲ್ಲ. ಬಟ್ ಆದರೆ ಸೊಂಡಿಗೆ ಬೆಳಿಗ್ಗೆ ಮಾರ್ನಿಂಗಿಂದಲೇ ಸ್ಟಾರ್ಟ್ ಆಗಿರುತ್ತೆ. ಅರ್ಲಿ ಮಾರ್ನಿಂಗಿಂದಲೇ ನಾವು ಗಂಜಿ ಮಾಡಿಡಬೇಕಾಗುತ್ತೆ. ಅರ್ಲಿ ಮಾರ್ನಿಂಗ್ ಗಂಜಿ ಆದ ನಂತರ ಅದನ್ನು ಬಿಸಿಲು ನೆತ್ತಿಗೆ ಏರೋಷ್ಟೊತ್ತಿಗೆ ಸೊಂಡಿಗೆಲ್ಲ ಹಾಕ್ಬಿಟ್ಟಿರಬೇಕು. ಮೇಲೆ ಒಂದು ಸೀರೆ ಹೊಚ್ಚಿಡಬೇಕು. ಆವಾಗ ಅದು ಧೂಳೆಲ್ಲ ಕೂತ್ಕೊಳ್ಳೋದಿಲ್ಲ, ಅದು ಬಿಸಿಲಿಗೆ ತಂತಾನೆ ಒಣಗ್ಬಿಡುತ್ತೆ. ಸಾಯಂಕಾಲ ಅಷ್ಟೊತ್ತಿಗೆ ನಾವು ತೇಲಿಸ್ಬೋದು. ಸಾಯಂಕಾಲದಷ್ಟೊತ್ತಿಗೆ ನಾವು ಅದನ್ನು ತೇಲಿಸ್ಬೋದು ಸೊಂಡಿಗೆ ಅಂತಲೇ ಹೇಳ್ಬೋದು. ಬನ್ನಿ ನೋಡುವ ನಾನು ಯಾವ ರೀತಿ ಸೊಂಡಿಗೆ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Welcome back to once again.
ಇಲ್ಲಿ ವೀಕ್ಲಿ ಒಂದ್ಸಲ ಈ ಒಂದು ಏನಿದೆ ಅಲ್ವಾ, ಈ ಪ್ಲೇಸ್ ಏನಿದೆ ಅಲ್ಲ, ಅದನ್ನೆಲ್ಲ ನಾವು ಇದೇ ಥರನೇ ನೀರಾಕಿ ವಾಶ್ ಮಾಡೋವಂಥದ್ದು. ಹಾಗೆಯೇ ಅವತ್ತು ಕೂಡ ನಾನು ವಾಶ್ ಮಾಡಿದೆ ಅಂದರೆ ಅವತ್ತೇ ನಾನು ಹಂಗೆ ಸೊಂಡಿಗೆನೂ ಹಾಕೋದಕ್ಕಾಗುತ್ತೆ ಅಂತೇಳ್ಬಿಟ್ಟು. ಬಟ್ ಆದರೆ ಇಷ್ಟು ದಿನ ನಾನೇನು ಅದ್ರದ್ದು ಇಂಪಾರ್ಟೆಂಟ್ ಅಂತೇಳಿ ನಾನೇನು ಕ್ಲಿಪ್ಪಿಂಗ್ ತೊಗೊಂಡಿರಲಿಲ್ಲ ಫ್ರೆಂಡ್ಸ್. ಮಾಮೂಲಿ ಏನು ಡೈಲಿ ನಾವು ವಾರ ಮಾಡುವಾಗ ಅಥವಾ ಎವ್ರಿ ಡೇ ನಾವು ಬಾಗಿಲು ತೊಳೆಯುವಾಗ, ಉದಾಸ್ಲು ತೊಳೆಯುವಾಗ ಈ ಥರನೇ ನಾವು ನೀರು ಹಾಕೋದಲ್ವ. ಹೊರ್ಗಡೆ ಅಂದರೆ ಬೇರೆ ಕಡೆ ಈ ಹಳ್ಳಿ ಕಡೆ ಸೈಡೆಲ್ಲ ಕದಿರು ನೀರು ಅಂತೇಳಿ ಹಾಕ್ತಾರೆ, ನಾವು ಕದಿರು ನೀರು ಹಾಕೋದಿಲ್ಲ. ಇಲ್ಲಿ ಸಿಮೆಂಟ್ ಇರೋದ್ರಿಂದ ನೀರು ಏನಿದೆಯಲ್ಲ ನೀರಲ್ಲೇ ನಾನು ವಾಶ್ ಮಾಡೋವಂಥದ್ದು. ಅದೇ ರೀತಿಯೇ ಎಲ್ಲ ನೀಟಾಗಿ ಇನ್ನೊಮ್ಮೆ ಮಾಡಿಕೊಂಡು, ಬಟ್ ವೀಕ್ಲಿ ಒಂದ್ಸಲ ಇಷ್ಟು ಡೀಪ್ ಕ್ಲೀನ್ ಆಗಿರುತ್ತೆ. ಮುಂದ್ಗಡೆ ಅಷ್ಟೇ ಏನಿದೆ ಬಟ್ಟೆಲೆಲ್ಲ ನೀಟಾಗಿ ಒರೆಸಿ, ಕಸ ಎಲ್ಲ ಒರೆಸ್ಕೊಂಡು, ಕಸ ಎಲ್ಲ ಗುಡಿಸಿ ನೀಟಾಗಿ ಬಟ್ಟೆಯಲ್ಲಿ ಒರೆಸೋವಂಥದ್ದು, ಬಟ್ಟೆ ಇಟ್ಟು ಉದಾಸ್ಲಿಗೆ ರಂಗೋಲಿ ಬಿಡೋವಂಥದ್ದು. ಬಟ್ ಡೀಪ್ ಕ್ಲೀನ್ ಈ ಥರ ಮಾಡುವಾಗ ಒಂದು ವೀಕ್ಲಿ ಒಂದ್ಸಲ ನೀರು ಅಂತ ಬಿಡ್ತಾರೆ. ಇಲ್ಲಿ ಸಿಹಿ ನೀರು ಅಂತ ಏನೋ ಬಿಡ್ತಾರೆ, ಹೇಮಾವತಿ ನೀರು ಅಂತೇಳಿ. ಆ ನೀರು ಬಂದಾಗ ನೀರು ಜಾಸ್ತಿ ಇರ್ತವೆ ಅಂತೇಳ್ಬಿಟ್ಟು ಇಷ್ಟೆಲ್ಲ ನಾವು, ಅವರು ಕೂಡ ಕೆಳಗಡೆ ಒಂದು ವರಾಂಡ ಏನಿದೆ ಅಲ್ವಾ ಮನೆ ಓನರು, ಅವರು ಕೂಡ ಇದೇ ಥರನೇ ಕ್ಲೀನ್ ಮಾಡ್ಕೊತಾ ಇರ್ತಾರೆ, ಎಲ್ಲ ಡೀಪ್ ಕ್ಲೀನ್ ಥರ. ನಾನು ಕೂಡ ಇಲ್ಲಿ ಕ್ಲೀನ್ ಮಾಡ್ತಾ ಇರ್ತೀನಿ ಆ ಥರ. ಹಾಗಾಗಿ ನಾನು ಇವತ್ತೇ ಸೊಂಡಿಗೆ ಹಾಕೋದ್ರಿಂದ ಅವತ್ತು ನೀರು ಕೂಡ ಬಿಟ್ಟಿದ್ರು ಅಂತೇಳಿ ಇಷ್ಟೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ವಿ. ನೀಟಾಗಿ ಎಲ್ಲ ನೀರು ಒಮ್ಮೆ ಇನ್ನೊಮ್ಮೆ ಹಾಕ್ಬಿಟ್ಟು ಸೊಂಡಿಗೆ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ನಾನು ಕೂಡ ವೆಯ್ಟ್ ಮಾಡ್ತಾಯಿದ್ದೆ. ಇವಾಗ ಇಲ್ಲಿ ಇದೆಲ್ಲ ವಾಶ್ ಮಾಡಿದ್ದಾಯ್ತಲ್ವ, ಮುಂದ್ಗಡೆ ವರಾಂಡ ಎಲ್ಲ ನೀರು ಹಾಕಿ ವಾಶ್ ಮಾಡಿದ್ದಾಯ್ತು, ಕಸ ಗುಡಿಸಿ. ಈ ಕಡೆ ಬಂದು ನಾನು ಈ ಒಂದು ಸ್ಟವ್ ಮೇಲೆ ಈ ಮೂರು ಪಾತ್ರೆ ಇಟ್ಟಿದ್ದೀನಿ. ನೀವು ನೋಡ್ಬೋದು ಏನಿದು ಈ ಥರ ಮೂರು ಪಾತ್ರೆ ಇಟ್ಬಿಟ್ಟಿದಾರಲ್ಲ ಅಂತೇಳಿ. ಬಟ್ ಅದು ದೊಡ್ಡ ಒಂದು ಪಾತ್ರೆನ ಇಡೋದಕ್ಕೆ ಆ ಒಂದು ವೆಯ್ಟು ಈ ಸ್ಟವ್ ತಡೆಯುತ್ತೆಲ್ಲೋ ನನಗೆ ಗೊತ್ತಿಲ್ಲ. ಹಾಗೆಯೇ ಇನ್ನೊಂದು ಅಷ್ಟೊಂದು ದೊಡ್ಡ ಪಾತ್ರೆನೂ ನನ್ನ ಹತ್ರ ಇರಲಿಲ್ಲ. ಹಳ್ಳಿ ಸೈಡ್ ಆಗಿದ್ದರೆ ಅಲ್ಲಿ ನನ್ನ ಥರನೇ ಒಬ್ಬರು ಏನಂದರೆ ಸೊಂಡಿಗೆ ಹಾಕ್ತಾರಲ್ವ ನಮ್ಮ ರಿಲೇಷನಲ್ಲೇ, ಅವ್ರ ಹತ್ರ ಇಸ್ಕೊಂಡು ನಾನು ಹಾಕಿದ್ದಂಥದ್ದು. ಸುಮಾರು ಇಲ್ಲಿ ನಾಲ್ಕರಿಂದ ಜಾಸ್ತಿ ವರ್ಷನೇ ಆಗಿದೆ ಅನಿಸುತ್ತೆ ನಾನು ಹಾಕೋದು ನಿಲ್ಲಿಸಿ. ಲಾಕ್ಡೌನ್ ಆದಾಗಿಂದನೂ ಹಾಕಿಲ್ಲ, ಅದ್ರ ಹಿಂಚೆನೂ ಹಾಕಿದ್ದಂಥದ್ದು ನಾನು. ಸೊಂಡಿಗೆ ಗಿಂಡಿಗೆ ಚಕ್ಲಿ ಎಲ್ಲನೂ ಕೂಡ ಮಾಡ್ತಿದ್ದೆ, ಅವರು ಕೂಡ ಮಾಡೋರು. ಪಾತ್ರೆ ಚಾಪೆಲ್ಲ ಎಕ್ಸ್ಚೇಂಜ್ಗಳು ಮಾಡ್ಕೊತಾ ಇದ್ವಿ ಇಲ್ಲಿ. ಬಟ್ ಆದರೆ ಇಲ್ಲಿ ಪಾತ್ರೆ ಎಲ್ಲ ಯಾರನ್ನೂ ಕೇಳೋಕೆ ಹೋಗೋದು ಅಂತೇಳ್ಬಿಟ್ಟು ನಮ್ಮ ಮನೇಲಿ ಏನಿದೆ ಅಲ್ಲ ಪಾತ್ರೆಗಳು, ಅದರಲ್ಲೇ ನಾನು ಗಂಜಿನ ಮಾಡಿಟ್ಕೊಂಡು ಸ್ವಲ್ಪ ಬಿಸಿನೀರು ಕೂಡ ಗಟ್ಟಿ ಆಗೇ ಆಗುತ್ತೆ. ಆಬ್ವಿಯಸ್ಲಿ ಇದಂತೂ ಗಟ್ಟಿ ಆಗೇ ಆಗುತ್ತೆ. ಗಂಜಿ ಅಲ್ವಾ, ಉಪ್ಪಿಟ್ಟು ಈ ಗಂಜಿ ಅದೆಲ್ಲ ಸ್ವಲ್ಪ ಟೈಮ್ ಕೊಟ್ಟಂಗೆ ಕೊಟ್ಟಂಗೆ ಅದು ಟೈಮ್ ಆದಂಗೆ ಆದಂಗೆ ಹಾರ್ತಾ ಹಾರ್ತಾ ಬಿಸಿ ಹಾರ್ತಾ ಹಾರ್ತಾ ಗಟ್ಟಿಗಾಗೋದು ಸಹಜನೇ ಅಲ್ವಾ. ಹಾಗಾಗಿ ನಾನು ಈ ಒಂದು ಗಂಜಿಗೂ ಕೂಡ ಸ್ವಲ್ಪ ಬಿಸಿನೀರು, ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಸೋಡಾ ಪುಡಿನೂ ಕೂಡ ಹಾಕಿ ಸೈಡಿಗೆ ಎತ್ತಿಟ್ಕೋಬೇಕಾಗುತ್ತೆ. ಇದೆಲ್ಲ ಗಂಜಿ ಎಲ್ಲ ರೆಡಿ ಆದಮೇಲೆ ಒಮ್ಮೆಕಲೇ ಮಾಡಿಟ್ಕೊತಾ ಇದ್ದೀನಿ. ಒಂದೊಂದನ್ನೇ ಮಾಡೋದಕ್ಕೋಸ್ಕರ ಒಂದೊಂದೇ ಪಾತ್ರೆಯಲ್ಲಿ ನಾನು
ಒಂದು ಪಾತ್ರೆಲಿ ಫಸ್ಟ್ ಗಂಜಿ, ಅದಾದಮೇಲೆ ನೆಕ್ಸ್ಟ್ ಗಂಜಿ ಮಾಡೋದಕ್ಕೆ ಟೈಮ್ ಆಗಿಬಿಡುತ್ತೆ. ಬಿಸಿಲು ಬರೋದಕ್ಕಿಂತ ಮುಂಚೆ ಎಂಟು ಎಂಟೂವರೆ ಒಳಗೆ ನಾವು ಗಂಜಿ ಎಲ್ಲ ರೆಡಿ ಆಗಿಬಿಟ್ಟು ನಾವು ಸೊಂಡಿಗೆ ಹಾಕಿರಬೇಕಾಗುತ್ತೆ. ಹಾಗಾಗ್ಬಿಟ್ಟು ನಾನು ಮೂರು ಒಂದು ಸ್ಟೌವಲ್ಲೂ ಕೂಡ ನಾನು ಈ ಒಂದು ಗಂಜಿನ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಇಷ್ಟು ಗಂಜಿ ಬೇಜಾನಾದವು ಅಂತಲೇ ಹೇಳ್ಬೋದು. ಸೊಂಡಿಗೆ ಇನ್ನೊಂದು ಸ್ವಲ್ಪ ಹಾಕಿದರೆ ನಾನು ಕೂಡ ಇದನ್ನು ನಾನು ತೊಗೊಂಡೋಗ್ಬೇಕು ಊರಿಗೆ ಅಂತ ಆಸೆ. ಯಾಕಂದರೆ ಅವರೆಲ್ಲ ಹಾಕೋದಿಲ್ಲ, ನಮ್ಮ ಅಣ್ಣವ್ರಿಗೆ ಇದನ್ನೆಲ್ಲ ಅವು ಇಂಟ್ರೆಸ್ಟ್ ಇಲ್ಲ ಇವೆಲ್ಲ ಗಂಜಿ ಅಥವಾ ಸೊಂಡಿಗೆ ಇದೆಲ್ಲ.
ಇದು ಸೋಡಾ ಪುಡಿ ಹಾಕ್ತಾಯಿದ್ದೀನಿ. ಎರಡು ಉಪ್ಪು ಹಾಕಿದ್ದೀನಿ, ಇದಕ್ಕೆ ಸ್ವಲ್ಪ ಸೋಡಾ,
ನಾನು ತಗೊಂಡೋಗ್ಬೇಕು ಅಂತ ಆಸೆ ನನಗೆ. ಇನ್ನೊಮ್ಮೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಹಾಕಿ ನೋಡಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ.
ನೀರು ಕೂಡ.
ಚೆನ್ನಾಗಿ ಬಂತು ನೋಡಿ. ಇನ್ನೊಂದು ಪಾತ್ರೆಯಲ್ಲಿ ನಾನು ಬಿಸಿನೀರಿಗೆ ಅಂದರೆ ನೀರಿಗೆ ನಾನು ಸ್ವಲ್ಪ ಸೋಡಾ ಪುಡಿ, ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ರೆಡಿ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಯಾಕಂದರೆ ಈ ಥರ ಗಟ್ಟಿ ಆಗಿಬಿಡುತ್ತೆ. ಈ ಥರ ಗಟ್ಟಿ ಆಯಿತು ಅಂತಂದರೆ ಸೊಂಡಿಗೆ ಅಷ್ಟಾಗಿ ಚೆನ್ನಾಗಿ ಬರೋದಿಲ್ಲ. ಅದು ಗಂಜಿ ಅಂದರೆ ಹೇಗಿರಬೇಕು ಹೇಳಿ, ಹುಷಾರಿಲ್ದಿರೋರು ಗಂಜಿ ಕುಡಿತಾರಲ್ವ, ಅದಕ್ಕಿಂತ ಸ್ವಲ್ಪ ತೆಳುನೇ ಇರಬೇಕು. ಆ ಥರ ಇತ್ತು ಅಂದರೆ ಅದು ಸೀರೆಗೆ ನೀಟಾಗಿ ಕಚ್ಕೊಂಡು ಸೀ ನೀಟಾಗಿ ಅದು ತೆಳುವಾಗಿ ಬರುತ್ತೆ. ಜಾಸ್ತಿ ದಪ್ಪನೂ ಇರಬಾರ್ದಲ್ವ, ಹಾಗಾಗಿ ಗಟ್ಟಿ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ನಾವು ಬಿಸಿನೀರಾಗಿ ಕಾಸಿ ಎತ್ತಿಟ್ಕೊಂಡಿದ್ದಂಥದ್ದು. ಫ್ರೆಂಡ್ಸ್, ಇಲ್ಲಿ ಈ ಕಡೆನೇ ನಾನೆಲ್ಲ ವಾಶ್ ಮಾಡಿದ್ದಾದಮೇಲೆ ಎಷ್ಟು ಬೇಗ ಫಟಾಫಟ್ ಅಂತ ಒಂದು ಹತ್ತು ನಿಮಿಷಕ್ಕೆ ಒಣಗಿಬಿಟ್ಟಿದೆ ನೋಡಿ. ಆದರೂ ಕೂಡ ಎಷ್ಟೊಂದು ಬಿಸಿಲು ಬಂದುಬಿಟ್ಟಿತ್ತು. ಗಂಜಿ ಗಂಜಿನೂ ಕೂಡ ಅಲ್ಲಿ ರೆಡಿ ಆಗ್ತಾಯಿತ್ತು. ಈ ಕಡೆನೇ ಬಿಸಿಲು ಕೂಡ ಜಾಸ್ತಿ ಆಗ್ತಾಯಿತ್ತು. ಇಷ್ಟೊತ್ತಿಗೆಲ್ಲ ಹೇಳ್ಬೇಕು ಅಂದರೆ ಹಾಕಿರಬೇಕಾಗಿತ್ತು ಫುಲ್ಲು ನಾವು ಸೊಂಡಿಗೆ ಗಿಂಡಿಗೆಲ್ಲ ಹಾಕಿರ್ಬೇಕು. ಯಾಕಂದರೆ ಬಿಸಿಲಲ್ಲಿ ಕೂತ್ಕೊಂಡು ಸೊಂಡಿಗೆನ ಹಾಕೋದಕ್ಕಾಗೋದಿಲ್ಲ, ತುಂಬಾ ಅದು ತಾಪ ಅನಿಸ್ತಾ ಇರುತ್ತೆ. ಇನ್ನೊಂದು ಆ ಬಿಸಿಲಲ್ಲಿ ನಾವು ಸುಮ್ಮನೆ ಒಂದಲ್ಲ ಎರಡಲ್ಲ ನೋಡಿ ಸೀರೆ ಫುಲ್ಲು ಸೊಂಡಿಗೆ ಹಾಕ್ತಾ ಇರಬೇಕಾದ್ರೆ ಜನ ಜಾಸ್ತಿ ಇರಬೇಕಾಗುತ್ತೆ. ನಾವು ಇಬ್ಬರೇ ಆಗಿರೋದ್ರಿಂದ ಆದಷ್ಟು ಬೆಳಗ್ಗೆ ಬೇಗನೆ ನಾವು ಎದ್ದು ಇಷ್ಟೆಲ್ಲ ಕೆಲಸನ ಪ್ರಿಪೇರ್ ಮಾಡ್ಕೊಂಡಿದ್ದಂಥದ್ದು. ಆದರೂ ಕೂಡ ಸ್ವಲ್ಪ ಬಿಸಿಲು ನೀವು ನೋಡ್ತೀರ ಹಾಗೆ ಯಾವ ಥರ ಉರಿ ಉರಿ ಅನ್ನೋ ಥರ ಇತ್ತು. ಇನ್ನೂ ಕೂಡ ನಾನು ಒಂದು ಕೂಡ ಸೊಂಡಿಗೆ ಹಾಕಿಲ್ಲ. ಇನ್ನು ಇವಾಗ ಇವಾಗ ತಾನೇ ನಾನು ಬೌಲಿಗೆ ಹಾಕ್ಕೊತಾ ಇರೋಂಥದ್ದು ನೋಡಿ. ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ನಾನು ಮರ್ತ್ಬಿಟ್ಟಿದ್ದೆ ಫಸ್ಟ್ ಟೈಮ್ ಹಾಕುವಾಗ. ನಾನು ಸ್ವಲ್ಪ ಈ ಒಂದು ಒಣಮೆಣ್ಸಿನ್ಕಾಯಿದು ಸ್ವಲ್ಪ ಪೀಸ್ ಪೀಸ್ ಮಾಡಿಬಿಟ್ಟು ಹಾಕೋಂಥದ್ದು ಕೂಡ ಉಂಟು. ಅದಕ್ಕೆ ಸ್ವಲ್ಪ ಜೀರಿಗೆ ಒಣಮೆಣ್ಸಿನ್ಕಾಯಿದ್ದು ಪೀಸ್ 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 ಮಾಡಿ ಹಾಕ್ತಾರೆ. ನಾನು ಮರ್ತೋಗ್ಬಿಟ್ಟಿತ್ತು. ಒಂದು ಸಲ ನಾನು ಹಾಕಿದ್ದಾದ್ಮೇಲೆ ನೆಕ್ಸ್ಟ್ ಅದನ್ನು ಮಿಕ್ಸ್ ಮಾಡಿಕೊಂಡೆ. ಒಣಮೆಣ್ಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಬ್ಯಾಡಗಿ ಮೆಣ್ಸಿನ್ಕಾಯಿ ಮನೇಲಿತ್ತಲ್ವ, ಪೀಸ್ ಪೀಸ್ ಮಾಡಿ ಹಾಗೆ ಸ್ವಲ್ಪ ಜೀರಿಗೆನ ಹಾಕಿದ್ದಂಥದ್ದು. ಹಾಗಾಗಿ ನಾನು ನಿಮಗೆ ತೋರ್ಸೋದಕ್ಕಾಗಿಲ್ಲ. ಅದನ್ನು ಕುದಿಯುವಾಗಲೇ ಹಾಕಿದ್ರೆ ಇನ್ನೂ ಬೆಟರ್ ಆಗಿರುತ್ತೆ.
ಇನ್ನೊಂದು ಸೀರೆ ಒಗ್ದಾಕ್ಬಿಟ್ಟು.
ಇಲ್ಲ ಅಂದ್ರೂ ಕೂಡ ನಾವು ಈ ಒಂದು ಗಂಜಿ ಎಲ್ಲ ರೆಡಿ ಆದಮೇಲೂ ಕೂಡ ಹಾಕೋಬೋದು. ಕುದಿಯುವಾಗ ಅಂದರೆ ನೀರು ಮಳ್ಳುವಾಗ ಅಥವಾ ಗಂಜಿ ಕುದಿಯುವಾಗ ಹಾಕಿದ್ರೆ ಇನ್ನೂ ಬೆಟರ್ ಇರುತ್ತೆ. ಅದು ಟೇಸ್ಟ್ ಇನ್ನೂ ಚೆನ್ನಾಗಿ ಘಮ ಫ್ಲೇವರ್ ಎಲ್ಲ ಬಿಟ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಇವಾಗ ಈ ರೀತಿ ಈ ಒಂದು ಗಂಜಿ ರೆಡಿಯಾಗಿತ್ತು. ನಾನು ಈ ಕಡೆ ಒಂದು ಅದಕ್ಕೋಸ್ಕರ ಅದು ಈ ಒಂದು ಗಂಜಿ ಅಥವಾ ಈ ಒಂದು ಸೊಂಡಿಗೆ ಮಾಡಲಿಕ್ಕೋಸ್ಕರ ಅಂತಲೇ ಎರಡು ಚಾಪೆ ತೊಗೊಂಬಂದಿದ್ದೆ. ನಮ್ಮನೇಲಿ ಚಾಪೆ ನಾವು ಅಷ್ಟಾಗಿ ನಮ್ಮನೆಗೆ ಇರಲೇ ಇಲ್ಲ ಅಂತಲೇ ಹೇಳ್ಬೋದು. ಚಾಪೆನೇ ತಂದಿರಲಿಲ್ಲ ನಾನು. ಚಾಪೆ ಹಾಳಾದಾಗಿಂದನೂ ಈ ಗಂಜಿ ಅಥವಾ ಈ ಒಂದು ಸಂಡಿಗೆ ಮಾಡಲಿಕ್ಕೋಸ್ಕರನೇ ನಾನು ಚಾಪೆ ತೊಗೊಂಬಂದಿದ್ದಂಥದ್ದು. ಚಾಪೆ ಹಾಸಿ, ಎರಡು ಚಾಪೆ ಹಾಸಿ, ಒಂದು ಸೀರೆ ನೀಟಾಗಿ ವಾಶ್ ಮಾಡಿದ್ದಂಥದ್ದನ್ನು ಅದನ್ನು ಕೂಡ ಹಾಕಿ ಒದ್ದೆ ಮಾಡಿ ಹಾಕಬೇಕಾಗುತ್ತೆ. ಯಾಕಂದರೆ ನೀಟಾಗಿ ಕಚ್ಕೊಳ್ಳುತ್ತೆ, ಡ್ರೈ ಇರಬಾರ್ದು ಸೀರೆನೂ ಕೂಡ.
ಒದ್ದೆ ಮಾಡಿಟ್ಟು ನೀರೆಲ್ಲ ಬಸಿದು ಇವಾಗ ನಾನು ಅದನ್ನು ಹಾಸ್ಕೊಂಡು ಇಬ್ಬರು ಕೂಡ ಸೊಂಡಿಗೆನ ಹಾಕ್ತಾ ಇರೋಂಥದ್ದು ಫ್ರೆಂಡ್ಸ್. ನೀಟಾಗಿ ಒಂದು ಸೀರೆ ಫುಲ್ಲು ಅಂದರೆ ಒಂದು ಮುಕ್ಕಾಲು ಸೀರೆ ಆಯಿತು ಅಂತಲೇ ಹೇಳ್ಬೋದು. ನಾನು ಮಾಡಿದಂಥ ಇಷ್ಟು ಒಂದು ಗಂಜಿಲಿ ಮುಕ್ಕಾಲು ಗಂಜಿ ಅಂದರೆ ಸಾರಿ ಮುಕ್ಕಾಲು ಸೀರೆ ಫುಲ್ ಆಯಿತು ಅಂತಲೇ ಹೇಳ್ಬೋದು. ಇನ್ನೂ ಒಂದು ಚಾಪೆ ಬೇಕಾಗಿತ್ತು ಅದು ಸೀರೆ ಫುಲ್ ಆಗಲಿಕ್ಕೆ, ಇನ್ನೂ ಸ್ವಲ್ಪ ಗಂಜಿನೂ ಬೇಕಾಗಿತ್ತು. ಕರೆಕ್ಟಾಗಿ ಎಷ್ಟು ಗಂಜಿ ಮಾಡಿದ್ದೆ ಅಲ್ವಾ ನಾನು, ಈ ಸೊಂಡಿಗೆ ಗಂಜಿ ಎಷ್ಟು ಮಾಡಿದ್ದೆ ಅಷ್ಟೇ ಕರೆಕ್ಟಾಗಿ ಮುಕ್ಕಾಲು ಸೀರೆನೂ ಕೂಡ ಆಯಿತು. ಚಾಪೆನೂ ಕೂಡ ಅಲ್ಲಿಗೆ ಎಂಡ್ ಆಯಿತು ಅಂತಲೇ ಹೇಳ್ಬೋದು. Thank god ಅಂದ್ಕೊಂಡೆ. ಯಾಕಂದರೆ ನನಗದು ಭಯ ಅಂದರೆ ಭಯ ಆಗ್ತಿತ್ತು, ಏನು ಈ ಗಂಜಿ ಮಿಕ್ಬಿಡುತ್ತಾ, ನಾಳೆಗೇನಾದರೂ ಹಾಕೋ ಥರ ಆಗ್ಬಿಡುತ್ತಾ. ತುಂಬ ದಿನ ಆಗೋಯಿತು ನಾನು ಈ ಒಂದು ಸೊಂಡಿಗೆನೇ ಹಾಕಿರೋದೇ ಕಮ್ಮಿ. ಲಾಕ್ಡೌನ್ ಆದಾಗಿಂದನೂ ನಾನು ಸೊಂಡಿಗೆ ಹಾಕಲಿಕ್ಕೆ ಹೋಗಲೇ ಇಲ್ಲ. ಯಾವಾಗ ಟಿಕ್ ಟಾಕ್ ಬಂತು, ಟಿಕ್ ಟಾಕ್ ಕಡೆ ಇನ್ಸ್ ಇಂಟ್ರೆಸ್ಟ್ ಕೊಟ್ವಿ. ಆಮೇಲೆ ಈ ರೀಲ್ಸು ಹಾಗೆ ಹೀಗೆ ಈ ಒಂದು ಜಂಜಾಟದಲ್ಲಿ ನಂಗೆ ಅದು ಯಾಕೋ ಅದು ಇಂಟ್ರೆಸ್ಟು ಬರಲಿಲ್ಲ. ಅದು ನಂಗೆ ಅಷ್ಟೊಂದು ಅದ್ರ ಕಡೆ ಗಮನನೇ ಹೋಗಲಿಲ್ಲ. ಆ ಥರದ್ದು ಹೊರ್ಗಡೆಯಿಂದ ಬೋಟಿ ಆ ಥರದ್ದೆಲ್ಲ ಬರುತ್ತಲ್ವ ಹೊರ್ಗಡೆ ಕಲ್ ಕಲ್ಲರಿಂದು, ಆ ಥರದ್ದೇ ತಂದು ಹಬ್ಬ ಹರಿದಿನಗಳೆಲ್ಲನೂ ಅದನ್ನೇ ಯೂಸ್ ಮಾಡ್ತಿದ್ದಂಥದ್ದು. ಸೊಂಡಿಗೆ ಹಾಕಿದ್ದು ಕಮ್ಮಿ ಅಂತಲೇ ಹೇಳ್ಬೋದು. ಹಾಗಾಗಿ ನನಗೊಂದು ಸ್ವಲ್ಪ ಕನ್ಫ್ಯೂಸ್ ಆಗಿಬಿಟ್ಟಿತ್ತು, ಈ ಗಂಜಿ ಎಲ್ಲಿ ನಾಳೆಗೆ ಮಿಕ್ಬಿಡುತ್ತೋ, ವೇಸ್ಟ್ ಆಗಿಬಿಡುತ್ತೋ, ಭಯ ಭಯ ಬೇರೆ ಆಗ್ತಾಯಿತ್ತು. ಸೂರ್ಯ ಬೇರೆ ಏನು ನೆತ್ತಿಗೆ ಏರ್ತಾ ಇದ್ದ, ಯಾಕಂದರೆ ಬಿಸಿಲು ಬೇರೆ ಹೀಟ್ ಆಗ್ತಾಯಿತ್ತು. ನಾನು ಏನು ಕೆಲಸ ಇದು ಮಾಡ್ಕೊಂಬಿಟ್ಟೆ, ನಾನು ಎಲ್ಲಿ ವೇಸ್ಟ್ ಆಗುತ್ತೋ ಅಂತೇಳಿ. ಈಗ ನಿಜವಾಗ್ಲೂ ಖಂಡಿತ ಇಲ್ಲ. ಒಂದು ಸಲ ನಾವು ಕೆಲಸ ಮಾಡಿದ್ದೀವಿ ಅಂದರೆ ಅದು ಅನುಭವ ಖಂಡಿತ ಇರುತ್ತೆ, ಒಂದು ಅಂದಾಜು ಇದ್ದೇ ಇರುತ್ತೆ. ಈ ಒಂದು ಅಂದಾಜು ಮೇಲೇ ನಾನು ಮಾಡಿದ್ದಂಥದ್ದು ಖಂಡಿತ ಮುಕ್ಕಾಲು ಸೀರೆ, ಎರಡು ಚಾಪೆ ಫುಲ್ಲು, ಒಂದು ಮುಕ್ಕಾಲು ಸೀರೆ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಗಂಜಿ ಆದರೂ ಕೂಡ ಬಿಸಿಲು ನೆತ್ತಿಗೆ ಏರೋಷ್ಟೊತ್ತಿಗೆ ಹತ್ತು ಹತ್ತುವರೆ ಅಷ್ಟೊತ್ತಿಗೆ ನಾನು ನಾನು ಈ ಸೊಂಡಿಗೆ ಎಲ್ಲನೂ ಕಂಪ್ಲೀಟ್ ಮಾಡಿದೆ ಅಂತಲೇ ಹೇಳ್ಬೋದು. ನಮ್ಮ ಕೂಕು ಪೊಪ್ ನಮ್ಮ ಕೂಕು ಕೂಡ ಪಾಪ ತುಂಬಾ ಸಹಾಯ ಮಾಡಿದ್ಲು. ನೀರು ಹಾಕೋದ್ರಿಂದ ಹಿಡಿದು ಅದೆಲ್ಲ ಕಲ್ಲು, ಬಂಡೆ ಅಥವಾ ಈ ಒಂದು ಪ್ಲೇಸು ಏನಿದೆ ಅಲ್ವಾ ನಾವು ಸೊಂಡಿಗೆ ಹಾಕ್ತಿರೋಂಥ ಪ್ಲೇಸು, ಇದೆಲ್ಲನೂ ವಾಶ್ ಮಾಡಲಿಕ್ಕೆ ನೀರಿನ ಸಹಾಯ ಹಾಕೋದು, ತೊಳೆಯೋದು ಅಥವಾ ಚಾಪೆ ಹಾಸೋದು, ಸೀರೆ ಹಾಸೋದು, ಗಂಜಿ ತೊಗೊಂಡು ಸೊಂಡಿಗೆ ಹಾಕೋದು ಎಲ್ಲನೂ ಪಾಪ ಹೆಲ್ಪ್ ಮಾಡಿದ್ಲು. ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವಲ್ವ, ಒಂದೇ ಲೈನಲ್ಲಿ ನೋಡಲಿಕ್ಕೂ ಕೂಡ ಎಷ್ಟು ಚೆನ್ನಾಗಿ ಕಾಣ್ತವೆ, ಚುಕ್ಕಿ ಚುಕ್ಕಿ ಟೈಪು ಚೆನ್ನಾಗಿ ಬಂದಿದ್ದಾವೆ ಸೊಂಡಿಗೆಗಳು ಕೂಡ. ಹಪ್ಳನೂ ಕೂಡ ಮಾಡ್ತಾರೆ ಫ್ರೆಂಡ್ಸ್. ಅದಕ್ಕೆ ನನಗೆ ಹಪ್ಳ ಮಾಡೋದಕ್ಕೆ ಅಂದರೆ ನಾಲ್ಕರಿಂದ ಒಂದು ಐದಾರು ಜನ ಅಂತೂ ಇರಲೇಬೇಕು. ಯಾಕಂದರೆ ಮುದ್ದೆ ಅದು ಬಿಸಿ ಇದ್ದಾಗಲೇ ಹಪ್ಳ ರೆಡಿ ಆಗಿಬಿಡ್ಬೇಕು, ಅದನ್ನ ಹಾರಾಕಾರ ಇರಬೇಕು, ಸಣ್ಣ ಮಕ್ಕಳು ಇರಬೇಕು, ತಗೊಂಡೋಗಿ ಹಿಂಗೆ ಹಾರಾಕಾರ ಇರಬೇಕು. ಮಿನಿಮಮ್ ಅಂದರೂ ಒಂದು ನಾಲ್ಕರಿಂದ ಐದು ಜನ ಮಿನಿಮಮ್ ಅಂದರೂ ಬೇಕೇ ಬೇಕು. ಇಬ್ಬರಿಂದನೇ ಹಪ್ಳ ಅಷ್ಟು ಈಸಿಯಾಗಿ ಪರ್ಫೆಕ್ಟಾಗಿ ಆಗೋದಿಲ್ಲ. ಪರ್ಫೆಕ್ಟಾಗಿ ಆದ್ರೂ ಕೂಡ ಅದು ಗಟ್ಟಿ ಬಂದುಬಿಡ್ತು ಅಂದರೆ ಒಂಥರ ಏನಾಗುತ್ತೆ ಅಂದರೆ ಒಡಕ ಆಗೋಂಥದ್ದು, ಬಿರುಕಾಗೋಂಥದ್ದು, ಅಥವಾ ಮುದ್ದೆ ಸರಿ ಬರೋದಿಲ್ಲ, ಹಪ್ಳ ಪ್ರೆಸ್ ಮಾಡಿದರೂ ಕೂಡ ನೀಟಾಗಿ ಬರೋದಿಲ್ಲ, ಈ ಥರ ಎಲ್ಲ ಆಗೋ ಚಾನ್ಸ್ ಇರುತ್ತೆ. ಬಿಸಿ ಇದ್ದಂಕಲೇ ಮಾಡಬೇಕಾಗುತ್ತೆ. ಹಂಗಾಗ್ಬಿಟ್ಟು ನಾನು ಅದನ್ನು ತಲೆಗೂ ಕೂಡ ಹಾಕ್ಕೊಂಡಿಲ್ಲ. ಇನ್ನು ಚಕ್ಲಿ ಕೂಡ ಮಾಡ್ಬೋದು. ಚಕ್ಲಿ ಒತ್ತೋದೊಂದಿಲ್ಲ ನನ್ನ ಹತ್ರ, ಜಾಸ್ತಿ ಅದು ಇಂಟ್ರೆಸ್ಟ್ ಇಲ್ಲ ನಂಗೆ ಚಕ್ಲಿ ಒತ್ತೋದು ಹಾಗೆ ಹೀಗೆ ಅಂತೆಲ್ಲ. ಇರಲಿ, ಅದು ಕೂಡ ಚೆನ್ನಾಗೇ ಮಕ್ಕಳು ಮನೇಲಿ ಇದ್ದು ಮಕ್ಕಳಲ್ಲಿ ಮನೆಯಲ್ಲಿ ನಮ್ಮ ಕೂಕು ಇಷ್ಟಪಡ್ತಾಳೆ, ಹಾಗೆ ನಿಮಗೂ ಕೂಡ ಒಂದು ರೆಸಿಪಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಮಾಡಿದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಆ ಒಂದು ರೆಸಿಪಿನೂ ಕೂಡ, ನಾನು ಯಾವ ರೀತಿ ಮಾಡ್ತೀನಿ ಹೇಗೆ ಎತ್ತ ಅಂತೇಳಿ.
ಇದಕ್ಕೆ ಉಪ್ಪು ಹಾಗೆ ಇನ್ನೇನು ಹಾಕಿಲ್ಲ ಫ್ರೆಂಡ್ಸ್, ಉಪ್ಪು ಹಾಗೆ ಸೋಡಾ ಪುಡಿ. ನಾನು ಹೇಳಿದ್ದೆ ಅಲ್ವಾ, ಸೋಡಾ ಪುಡಿ ನಾನು ತೊಗೊಂಬಂದಿದ್ದೆ ತೊಗೊಂಬಂದಿದ್ದೆ ಅಂತ ಒಂದು ವ್ಲಾಗಲ್ಲಿ ಹೇಳಿದ್ದೆ. ಇಷ್ಟೊಂದು ಸೋಡಾ ಪುಡಿ ಏನಕ್ಕೆ ಇಷ್ಟೊಂದು ಅಂತೇಳಿ ಅದನ್ನು ಕೂಡ ಹೇಳ್ಕೊಂಡಿದ್ದೆ. ನಾನು ಮುಂದಿನ ಒಂದು ದಿನಗಳಲ್ಲಿ ಹೇಳ್ತೀನಿ ಫ್ರೆಂಡ್ಸ್, ವೆಯ್ಟ್ ಮಾಡಿ ಅಂತೇಳಿ. ಇದಕ್ಕೋಸ್ಕರನೇ ನಾನು ಆ ಸೊ ಆ ಒಂದು ಸೋಡಾ ಪುಡಿನ ತೊಗೊಂಬಂದಿದ್ದು, ಈ ಒಂದು ಸೊಂಡಿಗೆಗೆ ಹಾಕ್ಲಿಕ್ಕೋಸ್ಕರನೇ. ಇದಕ್ಕೆ ಸ್ವಲ್ಪ ಒಣಮೆಣ್ಸಿನ್ಕಾಯಿದು ಪೀಸ್ ಪೀಸ್ ಮಾಡಿ ಹಾಗೆ ಜೀರಿಗೆ ಹಾಕ್ಬೋ ಹಾಕಬೇಕಾಗುತ್ತೆ. ಇದ್ದರೆ ನೀವು ಅಜ್ವಾಯಿನ ಅಂತಾರಲ್ಲ ಅದ ಅದು ಕೂಡ ಹಾಕ್ಬೋದು, ಹಾಕ್ದಿದ್ರೂ ನಡೆಯುತ್ತೆ. ಜೀರಿಗೆ ಒಂದೇ ಸಾಕು ಅಂತ ಹೇಳ್ತೀನಿ ನಾನು. ಇಷ್ಟನ್ನು ಹಾಕಿಬಿಟ್ಟು ನಾವು ಅದು ಒಂದು ಉಪ್ಪಿನ ಒಂದು ಕನ್ಸಿಸ್ಟೆನ್ಸಿ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಹಾಕಿದರೆ ಸಾಕು, ಜಾಸ್ತಿ ಓವರಾಗಿ ಹಾಕೋಕ್ಕೆ ಹೋಗಬೇಡಿ. ಸಾಕು, ಇಷ್ಟು ಹಾಕಿದರೂ ಕೂಡ ಸೊಂಡಿಗೆ ಸಾಯಂಕಾಲ ಅಷ್ಟೊತ್ತಿಗೆ ಸೀದೋಗ್ಬಿಡ್ತವೆ ಅಂತಲೇ ಹೇಳ್ಬೋದು. ಸಾಯಂಕಾಲಕ್ಕೆ ನಾವು ಅವನ್ನ ತೇಲ್ಸ್ಬಿಡ್ಬೋದು, ಆ ಥರ ಒಣಗಿಬಿಟ್ಟು ಸೀದೋಗ್ಬಿಡ್ತವೆ ಸೀರೆ ಮೇಲೆ ಅಂತ ಹೇಳ್ಬೋದು. ಈ ರೀತಿ ಎಷ್ಟು ಚೆಂದಾಗಿ ನನ್ನ ಕೈಯಿಂದ ಬಂದಿದ್ದು ನೋಡಿ ಖುಷಿನೇ ಆಗೋಯ್ತು. ಈ ಒಂದು ಪಾತ್ರೆಗಳನ್ನೆಲ್ಲ ನೀರು ಬಿಟ್ಬಿಟ್ಟು ಅಲ್ಲೇ ಬಿಟ್ಟಿದ್ದೆ ನಾನು, ಅದು ತುಂಬಾ ಗಂಜಿದು.
ಕುಕ್ಕುವರಿಯವ್ರು ಏನೋ ತಂದ್ರು, ಏನ್ ತಂದಿದ್ದು
ನೋಡಿ.
ಏನ್ ತಗೊಂಡಿದ್ದಾರೆ ಕುಕ್ಕುವರಿಯವರು? ಓ ಮೈ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಚಿತ್ರ ಮಾಡಿದಾಳೆ. ಏನ್ ಕೆಲಸ ಕೊಟ್ರೆ ಹಿಂಗ್ ಮಾಡ್ತಾಳೆ ಫ್ರೆಂಡ್ ಇವಳು. ನಾನು ಅದು ಎಷ್ಟಿತ್ತು ಗೊತ್ತಾ ಫ್ರೆಂಡ್ಸ್, ಇಪ್ಪತ್ತು ರೂಪಾಯಿ ಒಂದು ಪೀಸ್ ಕೊಟ್ಟಿದ್ರು. ಮಿಕ್ ಒಂದು ಅರ್ಧ ನಾನು ಕೇಸರಿ ಭಾತ್ ಮಾಡಿದ್ನ, ಇನ್ನು ಅರ್ಧ ಹಂಗೆ ಬಿಟ್ಟಿದ್ದೆ ನಾನು. ಅದು ಒಂದು ಗುಕ್ಕಿಗೆ ಎರಡು ಗುಕ್ಕಿ ಖಾಲಿ ಆಗುತ್ತೆ ಅನ್ಕೊಂಡಿದ್ದೆ ಫ್ರೆಂಡ್ಸ್. ದ್ರಾಕ್ಷಿ ಇಷ್ಟೊಂದಿದೆ ಅಂತ ಗೊತ್ತಿಲ್ಲ, ಅದು ಎಷ್ಟು ಚೆನ್ನಾಗಿ ಚಿತ್ರ ಮಾಡಿದಾಳೆ ನೋಡಿ ಫ್ರೆಂಡ್ಸ್. ನಾನು ಎಲ್ಲೋ ಒಂದು ಪೀಸ್ ಎರಡು ಪೀಸ್ ಇರುತ್ತೆ ಅಂತ ಮಾಡಿದ್ದೆ ನಾನು.
ಹೌದಾ?
ಹ್ಞೂ, ಸಖತ್ತಾಗಿ ಮಾಡೋದು. ಏನು ಕೆಲಸ ಕೊಟ್ರೆ ನೀಟಾಗಿ ಮಾಡ್ತಾಳೆ ಫ್ರೆಂಡ್ಸ್ ಇವಳು. ಕೂಕು ಕೂಕು ನಾಯಿ ಆದರೂ ಬೈತೀನಿ ನೋಡಿ ಫ್ರೆಂಡ್ಸ್, ನಾನು ಅವಳಿಗೆ ಒಳ್ಳೆ ಅಮ್ಮ ಆಗಿಲ್ಲ.
Thank you. ಏನಿಲ್ಲ, ತಿನ್ನು ತಗೊಡಿ.
ಕಟ್ಟಮ್ಮ, ನನ್ನ ಕಟ್ಟಮ್ಮಲೇನೆ <laughs> ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಿದಾಳೆ.
ಏನಿಲ್ಲ ಅಪ್ಪ.
ಸ್ನಾನ ಉಟ್ಕೊಂಡ್ ಬಂದೈತೆ ಕುಕ್ಕು ಬರಿ ನೋಡ್ಕೊಂಡ್ರೆ.
ಬಟ್ ಹೊಸ ತರ ಇಟ್ಟಿನಿ, ಹೆಂಗಿದೆ?
ಹೌದು, ಹೊಸ ಥರ ಇಟ್ಟಿದ್ದಾಳೆ ನೋಡಿ ಫ್ರೆಂಡ್ಸ್. ಬಾ ನೋಡೋಣ. ಆ ಸೂಪರ್ ಆಗಿದೆ, ಆ ಸೂಪರ್. ಅಲ್ಲಿ ಚಾಪೆ ನೋಡಿ ಫ್ರೆಂಡ್ಸ್, ಅಲ್ಲಿ ಹೆಂಗೋಗಿದೆ, ಹೋಗಿ ನೋಡುವ. ಹೇ ಶಾರದೆ ದಯ ಪಾಲಿಸು.
ಫ್ರೆಂಡ್ಸ್, ಈ ಒಂದು ಸೊಂಡಿಗೆ ಮಾಡಿ ನಾನು ವಾರದಿಂದ ಹದಿನೈದು ದಿನನೇ ಆಯಿತು ಅಂತಲೇ ಅನಿಸುತ್ತೆ ಇದು ಸುಮಾರು. ನಾನು ಬಟ್ ಅಪ್ಲೋಡ್ ಮಾಡಿರಲಿಲ್ಲ, ಈಗ ಮಾಡೋಣ ಆಗ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಟೈಮ್ ತೊಗೊಂಡೆ. ಇನ್ನೂ ಒಂದು ಸುಮಾರು ವೀಡಿಯೋ ಇದೆ, ಆಡಿಯನ್ಸ್ ಕೇಳಿದ್ದಂಥದ್ದು, ನನ್ನ ಒಂದು ಸಬ್ಸ್ಕ್ರೈಬರ್ಸು ಕೇಳಿದಂಥ ಒಂದು ವೀಡಿಯೋ ಇದೆ, ಮೇಕಪ್ ಚಾಲೆಂಜಿನ ವೀಡಿಯೋನು ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ಆಗ ಹಾಕೋಣ ಈಗ ಹಾಕೋಣ ಅಂತ ಹೇಳ್ಬಿಟ್ಟು ನಾನು ಎಡಿಟ್ ಮಾಡ್ದಲೇ ಹಾಕಿಲ್ಲ ಅಷ್ಟೇ. ಇದು ಕೂಡ ಸ್ವಲ್ಪ ಎಡಿಟಿಂಗ್ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಟೈಮ್ ತಗೊಂಡೆ. ಇವಾಗ ಅಪ್ಲೋಡ್ ಮಾಡಿರೋಂಥದ್ದು ಈ ಒಂದು ವೀಡಿಯೋನ. ಇಲ್ಲಿ ಸೊಂಡಿಗೆ ಹಾಕಿದ್ದಲ್ವ ಹೊರಗಡೆ, ನಾವು ಅದನ್ನು ನೋಡ್ಕೊಂಡೇ ಸ್ವಲ್ಪ ತಿಂಗೆ ಇಲ್ಲೇ ಕೂತ್ಕೊಂಡಿದ್ವಿ. ಆ ಟೈಮಲ್ಲಿ ನಮ್ಮ ಆಶಾ ಸ್ವಲ್ಪ ಪೈನಾಪಲ್ ತೊಗೊಂಬಂದಿದ್ದೆ ನಾನು, ಕೇಸರಿ ಬಾತ್ ಮಾಡಬೇಕು ಅಂತೇಳಿ ನಾನು ಪೈನಾಪಲ್ ತೊಗೊಂಬಂದಿದ್ದೆ ಅಲ್ವಾ. ಕೇಸರಿ ಬಾತ್ ಮಾಡಿದ್ದಾದ ನಂತರ ಕೇಸರಿ ಬಾತಿಗೆ ಯೂಸ್ ಮಾಡಿಕೊಂಡು ಎಷ್ಟು ಮಿಕ್ತು ನೋಡಿ, ಅದನ್ನು ನಮ್ಮ ಕೂಕು ಇದನ್ನು ಈ ಥರ ಚಿತ್ತಾರ ಮಾಡಿಕೊಂಡು ಚೆಂದ ಮಾಡಿ ಉಪ್ಪು ಖಾರ ಎಲ್ಲ ಹಾಕಿ ನನಗೂ ತಂದುಕೊಟ್ಟು ಅವಳು ತಿಂತ ಕೂತ್ಕೊಂಡಿದ್ಲು. ಎಷ್ಟು ಚೆನ್ನಾಗಿ ಯಾವುದೇ ಒಂದು ಕೆಲಸ ಮಾಡಿದರೂ ನೋಡ್ಲಿಕ್ಕೆ ಚಂದವಾಗಿರುತ್ತೆ, ಆ ಥರ ಕೆಲಸ ಮಾಡ್ತಾಳೆ. ಹಣ್ಣಿನ ಒಂದು ಚಿತ್ತಾರ ನೋಡಬೇಕಾಗಿತ್ತು, ನನಗೆ ಆಶ್ಚರ್ಯ ಆಯಿತು. ನಾನು ಜಸ್ಟು ಟ್ವೆಂಟಿ ರುಪೀಸ್ ಕೊಟ್ಟು ಒಂದು ಪೀಸ್ ತೊಗೊಂಬಂದಿದ್ದು, ನಾನು ಇಷ್ಟೊಂದು ಪೀಸಸ್ ಆಗ್ತವೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಒಂದು ಪೀಸ ಎರಡು ಪೀಸ ಆಗೋಷ್ಟು ಅದಿರುತ್ತೆ ಈ ಒಂದು ಪೈನಾಪಲ್ ಅಂತ ನಾನು ಅಂದ್ಕೊಂಡಿದ್ರೆ ಎಷ್ಟೊಂದು ಸ್ಲೈಸಸ್ ಮಾಡಿಕೊಟ್ಟಿದ್ಲಲ್ಲ, ನಂಗೆ ಅದಕ್ಕೆ ಆಶ್ಚರ್ಯ ಆಗೋಯಿತು. ಏನು ಇಷ್ಟೊಂದು ಪೀಸ್ ಆಗಿಬಿಟ್ಟಿದ್ದಾವೆ, ಓ ಮೈ ಗಾಡ್. ಅದರಲ್ಲೂ ನಾವು ಈ ಒಂದು ಸೊಂಡಿಗೆ ಹಾಕಿ ಸಾಕಾದಂಗೆ ಆಗ್ಬಿಟ್ಟಿತ್ತು. ಹೊರಗಡೆನೂ ಹೋಗಿರಲ್ಲ, ಏನೂ ತಿನ್ನೋದಕ್ಕೇನೂ ತಂದಿರಲ್ಲ, ಏನಾದರೂ ಸಮಥಿಂಗ್ ತಿನ್ನಬೇಕು ಅಂತ ಬೇರೆ ಅನ್ನಿಸ್ತಾ ಇತ್ತಲ್ವ. ಅವತ್ತು ಬೇರೆ ನಾನು ಏನಂದರೆ ಈ ಒಂದು ಹೆಸ್ರು ಕಾಳಿನ ಒಂದು ಸಾಂಬಾರು ಮಾಡಿಟ್ಟಿದ್ದೆ ಬೇಕು ಅಂತಲೇ. ಯಾಕಂದರೆ ಅದಕ್ಕೇ ಅನ್ನ ಅಥವಾ ಸಾರು ಮುದ್ದೆ ಏನಾದರೂ ಮಾಡಿಬಿಟ್ಟು ಅವತ್ತಿನ ಡೇ ಬ್ರೇಕ್ಫಾಸ್ಟ್ ಏನೂ ಇರಲಿಲ್ಲ, ಆ ಒಂದು ಸಾಂಬಾರಿಗೆ ಅನ್ನ ಮಾಡಿ ಅಥವಾ ಮುದ್ದೆ ಮಾಡಿ ಊಟ ಮಾಡೋಂಥದ್ದು ಅಂತೇಳಿ ಒಂದು ಸ್ವಲ್ಪ ಸಮಾಧಾನ ಅನ್ನಿಸ್ತಾ ಇರಲಿಲ್ಲ. ಹಾಗಾಗಿ ನಮ್ಮ ಕೂಕು ಆ ಥರ ಒಂದು ಚಿತ್ತಾರ ಮಾಡಿ ತಂದುಕೊಟ್ಲಲ್ಲ, ನನಗೆ ತುಂಬಾ ಖುಷಿ ಆಯಿತು. ಮತ್ತು ಚೆನ್ನಾಗೂ ಇತ್ತು ಹಣ್ಣು ಕೂಡ, ಉಪ್ಪು ಖಾರ ಹಾಕೋದ್ರಿಂದ ಈ ಪೈನಾಪಲ್ ತುಂಬಾ ಟೇಸ್ಟಿಫುಲ್ಲಾಗಿ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಹಾಗೆ ಸ್ವಲ್ಪ ದ್ರಾಕ್ಷಿನೂ ಕೂಡ ತೊಗೊಂಬಂದಿದ್ದೆ ಅಲ್ವಾ, ಅದನ್ನು ಕೂಡ ಹಾಕ್ಕೊಂಡು ತಂದುಕೊಟ್ಲು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ನಾವು ಸೊಂಡಿಗೆನ ಬಿಡಿಸಿದ್ದಾದ ನಂತರ ಈ ಥರ ಎಲ್ಲ ಒಣಗಾಕ್ಬಿಟ್ಟು ಮತ್ತೆ ಸೀರೆ ಒದಿಸಿ ಸ್ವಲ್ಪ ಹೊತ್ತು, ಯಾಕಂದರೆ ಧೂಳು ಕುತ್ಕೊಂಡ್ಬಿಡುತ್ತೆ, ಹಸಿ ಇರುತ್ತಲ್ವ, ಅವಾಗೇನ ಬಿಡಿಸಿರ್ತೀವಿ ನೋಡಿ, ಆವಾಗ ಸ್ವಲ್ಪ ಹಸಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಸೀರೆ ಒದಿಸಿದಂಥದ್ದು ಹಾರಾಕ್ಬಿಟ್ಟು ಅದೆಲ್ಲ ಸ್ವಲ್ಪ ಫುಲ್ ಡ್ರೈ ಆದ ನಂತರ ಮತ್ತೆ ಸೀರೆ ತೆಗೆದ್ವಿ. ಇವಾಗ ಅದ್ರ ಮೇಲೆ ಧೂಳು ಕೂತ್ರೂ ಕೂಡ ಅಷ್ಟಾಗಿ ಧೂಳು ಕೂತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಮುಂಚೆ ಅದೇ ಸ್ವಲ್ಪ ನೀರು ಸೀರೆ ನೆನೆಸಿ ನಾವು ಬಿಡಿಸಿರ್ತೀವಲ್ವ, ಆ ಟೈಮಲ್ಲಿ ನಾವು ಹಾಗೆ ಸೀರೆ ಒದಿಸ್ತಾ ಹೋದರೆ ಧೂಳು ಹಾರಾಡುತ್ತಾ ಇರುತ್ತಲ್ಲ, ಸಡನ್ನಾಗಿ ಬಂದು ಹಂಗೆ ಕಚ್ಕೊಂಡ್ಬಿಟ್ರೆ ಮತ್ತು ಅದು ಬಿಡ್ಸೋದಕ್ಕೆ ಸಾಧ್ಯ ಇಲ್ಲ, ಮತ್ತು ಅದು ಧೂಳು ಹೋಗೋದಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಅದು ಧೂಳು ಅಂಟ್ಕೊಬಾರ್ದು, ಇದೆಲ್ಲ ಫುಲ್ ಡ್ರೈ ಆಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಸೀರೆ ಒದಿಸಿದ್ದೆ, ಅದು ಫುಲ್ ಡ್ರೈ ಆಯಿತು. ಆಮೇಲೆ ನಾನು ಸೀರೆನ ತೆಗ್ದಿದ್ದಂಥದ್ದು ಸೊಂಡಿಗೆ ಮೇಲೆ. ನೋಡಿ ಈ ರೀತಿ ರೆಡಿಯಾಗಿದೆ ಸೊಂಡಿಗೆ. ನಾನು ಮಾಡಿದಂಥ ಸೊಂಡಿಗೆ ಈ ರೀತಿ ಇತ್ತು. ಸೊಂಡಿಗೆ ಒಂದೇ ಮಾಡಿದ್ದು, ಚಕ್ಲಿ ಹಪ್ಪಳ ಮಾಡಬೇಕು ಅಂದರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಚಕ್ಲಿ ಅಥವಾ ಹಪ್ಪಳ ಮಾಡೋವಂಥದ್ದು ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಆ ರೆಸಿಪಿನೂ ಕೂಡ ನಿಮಗೆ ಬೇಕು ಅಂತ ನನಗಿತ್ತು ಅಂತಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಟ್ರೈ ಮಾಡ್ತೀನಿ. I try my level best ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಖಂಡಿತ ನಾನು ಚಕ್ಲಿ ಅಂತೂ ಮಾಡಲಿಕ್ಕೆ ಪ್ಲ್ಯಾನಲ್ಲಿ ಇದ್ದೀನಿ, ಬಟ್ ಹಪ್ಪಳ ಅಂತೂ ಇಲ್ಲ. ನೋಡುವ, ನಿಮಗೆ ಹಪ್ಪಳನೂ ಬೇಕು ಅನ್ನಂಗಿತ್ತು ಅಂದರೆ ಕಮೆಂಟಲ್ಲಿ ತಿಳಿಸಿ. ಚಕ್ಲಿ ಯಾರಿಗೆಲ್ಲ ಇಷ್ಟ ಆ ಒಂದು ರೆಸಿಪಿನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು ಅನ್ನಂಗಿತ್ತು ಅಂದ್ರೂ ಕೂಡ ಕಮೆಂಟಲ್ಲಿ ತಿಳಿಸಿ, ಓಕೆನಾ?
ಸೊಂಡಿಗೆ ಹೇಗಿದೆ ಕುಕುಮರಿ? ಅಮ್ಮ ಮಾಡಿದೆ.
ಸೂಪರ್ ಆಗಿದೆ.
ಚೆನ್ನಾಗಿದ್ಯಾ?
ಹ್ಮ್
Take it once more eating.
ಸ್ನ್ಯಾಕ್ಸಿಗೆ ಅನ್ನ ಸಾಂಬಾರಿಗೆಲ್ಲ ಚೆನ್ನಾಗಿರುತ್ತೆ ತಿನ್ನಕ್ಕೆ.
ಹ್ಞೂ ಅಲ್ವಾ?
ಹ್ಮ್.
ಓಕೆ ಫ್ರೆಂಡ್ಸ್, ನೋಡ್ಕೊಂಬಂದ್ರಿ ಅಲ್ವಾ ಸೊಂಡಿಗೆ ಯಾವ ರೀತಿ ಮಾಡಿದೆ ಅಂತೇಳಿ. ನಾನು ಮಾಡಿದಂಥ ಸೊಂಡಿಗೆ ಈ ರೀತಿ ಇತ್ತು. ನೀವೆಲ್ಲ ಹೇಗೆ ಮಾಡ್ತೀರ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇದು ನಮ್ಮ ಕುಕ್ಕಿಗೆ ತುಂಬಾ ಇಷ್ಟ ಅಂತ ಮಾಡಿದ್ದೀನಿ. ಆದರೆ ಸೊ ಚಕ್ಲಿನೂ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಇದೆ. ಖಂಡಿತ ಚಕ್ಲಿನೂ ಮಾಡಿದ್ರು ಕೂಡ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ, ಹಪ್ಳ ಮಾಡ್ತೀರಿಲ್ಲ ಗೊತ್ತಿಲ್ಲ, ಡೌಟ್ ಇದೆ ನಂಗೆ. ಹಪ್ಳ ಎಂದೂ ಮಾಡಿಲ್ಲ, ಇವತ್ತರೆಗೂ ಮಾಡಿಲ್ಲ ಅಂತಲೇ ಹೇಳ್ಬೋದು. ನೋಡುವ ಮುಂದೆ ಏನಾದರೂ ಹಪ್ಳನೂ ಒಂದು ಟೈಮಲ್ಲಿ ನಾನು ಖಂಡಿತ ಮಾಡಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಟ್ ಅದೇ ಚಕ್ಲಿ ಮಾಡೋಂಥ ಪ್ಲ್ಯಾನ್ ತುಂಬಾ ಜಾಸ್ತಿ ಇದೆ. ಒಂದು ಏಯ್ಟಿ ಪರ್ಸೆಂಟ್ ಅಂತೂ ಖಂಡಿತ, ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಅಂತೂ ಜಾಸ್ತಿ ಕ ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಇದೆ ನನಗೆ ಥಿಂಕು. ಏನಂದರೆ ಈ ಚಕ್ಲಿ ಮಾಡಬೇಕು ಅನ್ನೋಂಥದ್ದು. ಖಂಡಿತ ಚಕ್ಲಿ ಮಾಡಿದ್ರು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋ ಇಷ್ಟನೇ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತದೆ ದಯವಿಟ್ಟು ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ್ರೆ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.